ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಕೊಪ್ಪ ಹೋಬಳಿಯ ಹರಿಹರಪುರ ಗ್ರಾಮದಲ್ಲಿ ಜಯಪ್ರಕಾಶ್ ಹೆಗ್ಡೆ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ TD Rajegowda, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂಶುಮಂತ್ ಗೌಡ, ಕೊಪ್ಪ ಕಾಂಗ್ರೆಸ್ನ ಅಧ್ಯಕ್ಷರಾದ ಶ್ರೀಬಾಳೆ ನಟರಾಜು, ಹೋಬಳಿ ಅಧ್ಯಕ್ಷರಾದ ಕೋರ್ತಲ್ ಮಿತ್ರ, ಶ್ರೀ ಕಕ್ಕುಡಿ ರವೀಂದ್ರ ಮೊದಲಾದವರು ಉಪಸ್ಥಿತರಿದ್ದರು. ಈ ಪ್ರದೇಶದಲ್ಲಿ ಜಯಪ್ರಕಾಶ್ ಹೆಗ್ಡೆ ಮತಯಾಚನೆಯನ್ನು ನಡೆಸಿದ್ದಾರೆ. ಎಲ್ಲ ಹಿರಿಯ ಕಿರಿಯ ನಾಯಕರು, ಕಾರ್ಯಕರ್ತರು ಈ ಒಂದು ಮತಯಾಚನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದೇ ರೀತಿ ತರೀಕೆರೆ ತಾಲೂಕಿನ ಅಜ್ಜಂಪುರ ಸಮೀಪದ ಶಾನುಭೋಗಹಳ್ಳಿಯಲ್ಲಿ ಚುನಾವಣಾ ಪ್ರಚಾರವನ್ನು ನಡೆಸಲಾಯಿತು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಈ ಒಂದು ಮತಯಾಚನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಎಲ್ಲ ಹಕ್ಕನ್ನು ಕೊಟ್ಟಿದೆ. ಆ ಸಂವಿಧಾನವನ್ನು ಬದಲಾವಣೆ ಮಾಡಿದ್ರೆ ಪ್ರಾಯಶಃ ನಿಮಗೆ ಮಾತಾಡ್ಲಿಕ್ಕೂ ಇಲ್ಲ, ಓಡಾಡ್ಲಿಕ್ಕೂ ಇಲ್ಲ. ಈಗ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಒಂದು ಸರ್ಕಾರ ಏನಿದೆ ಅದನ್ನು ಬದಲಾವಣೆ ಮಾಡುವ ವ್ಯವಸ್ಥೆ ಆಗ್ತದೆ. ಅದಕ್ಕೋಸ್ಕರ ನಾವು ಜಾಗೃತರಾಗಬೇಕಾಗ್ತದೆ. ಈಗಾಗಲೇ ಅಡಿಕೆ ಬಗ್ಗೆ ಮನೆ ರಮೇಶ್ ಹೆಗ್ಡೆ ಅವರು ಹೇಳಿದರು, ನಿರಂತರವಾಗಿ ದೆಹಲಿಯಲ್ಲಿ ಇದರ ಬಗ್ಗೆ ಹೋರಾಟವನ್ನು ಮಾಡಿದ್ದು.
ಇನ್ನು ಮತಯಾಚನೆ ವೇಳೆ ಒಂದು ವಿಶೇಷವಾದಂತಹ ಘಟನೆ ನಡೆಯಿತು. ಬಾರ್ಕೂರಿನ ಗೀತಾರಾಮ ಪೂಜಾರ್ತಿ ಗೃಹಲಕ್ಷ್ಮಿ ಯೋಜನೆ ಅಡಿ ದೊರೆತ 2000 ರೂಪಾಯಿಗಳಲ್ಲಿ 1000 ರೂಪಾಯಿಗಳನ್ನು ಜಯಪ್ರಕಾಶ್ ಹೆಗ್ಡೆ ಅವರಿಗೆ ನೀಡಿ ಚುನಾವಣೆಗೆ ನೆರವಾಗಿದ್ದಾರೆ. 1000 ರೂಪಾಯಿ ಚಿಕ್ಕ ಮೊತ್ತವಾಗಿರಬಹುದು, ಆದರೆ ಅದರ ಹಿಂದಿರುವ ಕತೆ ಮಾನವೀಯತೆಗೆ ಸಾಕ್ಷಿ. ಎನ್ಆರ್ಪುರದ ಮುತ್ತಿನಕೊಪ್ಪದಲ್ಲಿ ರಾತ್ರಿ ಚುನಾವಣಾ ಪ್ರಚಾರ ವೇಳೆ ಮಾನವೀಯತೆಯ ಘಟನೆಯನ್ನು ಪ್ರತ್ಯಕ್ಷದರ್ಶಿಗಳು ಹಂಚಿಕೊಂಡಿದ್ದಾರೆ.
2014 ಚುನಾವಣೆ ಪೂರ್ವದಲ್ಲಿ ತಮ್ಮ ಹತ್ರ ಒಂದು ಹೇಳಿದ್ರು, ವಿದೇಶದಿಂದ ಕಳ್ಳದ ಕಪ್ಪು ಹಣ ಏನಿದೆ ಅದನ್ನೇ ತರಿಸಿ ಎಲ್ಲರ ಖಾತೆಗೆ 15-15 ಲಕ್ಷ ಹಾಕ್ತೇವೆ ಅಂತ. ನಿಮ್ಮ ಅಕೌಂಟ್ ಬಂತ? ನನ್ನ ಅಕೌಂಟ್ಗಂತೂ ಬಂದಿಲ್ಲ. ನಿಮಗ್ ಬಂದು, ನಿಮ್ಗೂ ಅಂತ ಯಾರಿಗೂ ಬಂದಿಲ್ಲ. ಎಲ್ಲ ಇಡೀ ದೇಶದಲ್ಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದ್ರು. ಅಂದ್ರೆ 10 ವರ್ಷದಲ್ಲಿ 20 ಕೋಟಿ ಆಗ್ಬೇಕಿತ್ತು. ನಮ್ಮ ದೇಶದ ಎಲ್ಲ ಯುವಕ ಯುವತಿಯರಿಗೆ ಉದ್ಯೋಗ ಸಿಗ್ಬೇಕಿತ್ತಲ್ವ? ಉದ್ಯೋಗ ಯಾರಿಗೂ ಸಿಕ್ಕಿಲ್ಲ. ಇದ್ದಂತ ದೊಡ್ಡ ದೊಡ್ಡ ಕಂಪನಿಗಳನ್ನ ಖಾಸಗಿಯವರು ಕೊಟ್ಬಿಟ್ಟು ಅಲ್ಲಿದ್ದ ಉದ್ಯೋಗನು ಕಳ್ಕೊಂಡ್ರು ಮಕ್ಕಳು. ಇದನ್ನ ನಾವು ಅರ್ಥ ಮಾಡ್ಕೊಳ್ದಿದ್ರೆ ಮುಂದೆ ಭಾರಿ ಕಠಿಣ. ಗಂಡಾಂತರ ಇದೆ ಅಂತ ಹೇಳ್ತಾರೆ. ಈಗ ಸಿದ್ದರಾಮಯ್ಯನವರು ಮತ್ತೆ ಶಿವಕುಮಾರ್ ಅವರು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟರು.
ಬಾರ್ಕೂರಿನ ಗೀತಾರಾಮ ಪೂಜಾರ್ತಿ ಗೃಹಲಕ್ಷ್ಮಿ ಯೋಜನೆ ಅಡಿ ದೊರೆತಂತಹ 2,000 ರೂಪಾಯಿಗಳಲ್ಲಿ 1,000 ರೂಪಾಯಿಯನ್ನು ಜಯಪ್ರಕಾಶ್ ಹೆಗ್ಡೆ ಅವರ ಚುನಾವಣೆಗೆ ನೀಡಿ ನೆರವಾಗಿದ್ದಾರೆ. 1,000 ರೂಪಾಯಿ ಚಿಕ್ಕ ಮೊತ್ತ ಆಗಿರ್ಬೋದು, ಆದರೆ ಅದರ ಹಿಂದಿರುವ ಕತೆ ಮಾನವೀಯತೆಗೆ ಸಾಕ್ಷಿ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಒಟ್ಟಾರೆಯಾಗಿ ಮತಯಾಚನೆ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದ್ದು ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ಹೆಚ್ಚಿಸಿದೆ.
ಅಂತ ಹೇಳಿದ್ದಾರೆ ಅಂತಂದು ಸಂಜೆ 3 ಗಂಟೆಗೆ ಡಾಕ್ಟರ್ ಅವರೆಲ್ಲ ಬಂದು ನೀವು ಡಿಸ್ಚಾರ್ಜ್ ಆಗಿ.
ಇವತ್ತು ಮನೆ ಕರೆಂಟ್ ಬಿಲ್ ಕಟ್ಟಲಿಕ್ಕಿಲ್ಲ, ಬಸ್ಸಿನಲ್ಲಿ ಉಚಿತವಾಗಿ ಓಡಾಡ್ತಾರೆ ಮಹಿಳೆಯರು. ಈ 2,000 ರೂಪಾಯಿ ಕೊಟ್ಟಿದ್ದನ್ನು ಮನೆ ಸುತ್ತಮುತ್ತ ಅಂಗಡಿಗಳಿಗೂ ವ್ಯಾಪಾರ ಜಾಸ್ತಿ ಆಗ್ತದೆ. ಅಲ್ಲಿ ಖರೀದಿ ಮಾಡ್ತಾರಲ್ಲ ಮನೆ ಸಾಮಾನುಗಳನ್ನ. ಯಾರೇನು ಮನೆ ಫಿಕ್ಸ್ಡ್ ಡೆಪಾಸಿಟ್ ಇಟ್ಟಿಲ್ಲಲ್ಲ, ಪಾಪದವರು ಅವ್ರ ಖರ್ಚಿಗೋಸ್ಕರ ಉಪಯೋಗ ಮಾಡಿದಾರಲ್ಲ. ಆದರೆ ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ 11 ಲಕ್ಷ ಕೋಟಿ ರೂಪಾಯಿಯನ್ನ ದೊಡ್ಡ ಕಂಪನಿಗಳಿಗೆ ಸಾಲ ಮನ್ನಾ ಮಾಡಿದ್ದಾರೆ. ಪಾಪದವರಿಗೆ 50,000 ಕೋಟಿ, 55,000 ಕೋಟಿ ಇದನ್ನು ಗ್ಯಾರಂಟಿ ಕೊಟ್ಟರೆ ಸರ್ಕಾರ ದಿವಾಳಿ ಆಗ್ತದೆ. ಕೇಂದ್ರ ಸರ್ಕಾರ 11 ಲಕ್ಷ ಕೋಟಿಯನ್ನು ಕೊಟ್ಟು ಸರ್ಕಾರ ದಿವಾಳಿ ಆಗೋದಿಲ್ಲ. ಇದೆಂತ ನ್ಯಾಯ ಸ್ವಾಮಿ? ಅದಕ್ಕೆ ನಾನು ಕೇಳ್ತಾ ಇರುವಂತದ್ದು, ತಾವೆಲ್ಲರೂ.
ಇದು ಯಾರಂದ್ರೆ ಗೀತಾ ರಾಮ ಪೂಜಾರ್ತಿ ಬಾರ್ಕೂರ್ ಅನ್ನೋ ಒಂದು ಮಹಿಳೆ. ಸಿದ್ದರಾಮಯ್ಯನವರು ಕಟ್ಟಿದ 2000 ರೂಪಾಯಲ್ಲಿ 1000 ರೂಪಾಯಿ ನಾನು ಇಟ್ಕೊಂಡಿದ್ದೀನಿ ಸರ್, 1000 ರೂಪಾಯಿ ನೀವು ಅವರಿಗೆ ತಲುಪಿಸಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇದು ನನ್ನ ನಾಯಕ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಮುಖಾಂತರ ಅವರಿಗೆ ಇದು ಚುನಾವಣೆ ಖರ್ಚಿಗಾಗಿ ಕೊಡ್ತಾ ಇದ್ದಾನೆ. ಬಂಧುಗಳೇ, ಇದನ್ನು ತಗೊಳ್ಬೇಕು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, 3 ದಿನದ ನಂತರ ನಾನು ಡಿಸ್ಚಾರ್ಜ್ ಆಯ್ತು. ನನಗೆ ಫೋನ್ ಮಾಡಲಿಲ್ಲ ಅವರು. 3 ದಿನ ನಂತರ 2,75,000 ರೂಪಾಯಿ ಆಗಿತ್ತು. ಡಾಕ್ಟರ್ ಫೋನ್ ಮಾಡಿದ್ರು, ರಾಜೇಗೌಡರು ಫೋನ್ ಮಾಡಿದ್ರು. 2 ದಿನದ ಮೇಲೆ ನಂದು APL ಕಾರ್ಡಿಗೆ 75,000 ರೂಪಾಯಿ ಮೈನಸ್ ಆಯ್ತು, 2,10,000 ರೂಪಾಯಿ. ಆದ್ರೆ ಬಿಲ್ಲನ್ನ ಕಟ್ಟಬೇಕು ಹೋಗ್ಬೇಕಂತ ಸಂದರ್ಭದಲ್ಲಿ 20,000 ರೂಪಾಯಿ ವಾಪಸ್ ಕೊಟ್ರು. ಯಾಕಂದ್ರೆ ನನ್ನ ಮಗಳು 1.25 ಲಕ್ಷ ರೂಪಾಯಿ ಕಟ್ಟಿದ್ಲು. ಕೇಳಿದೆ, 2 ಚಿಲ್ಲರೆ ಕಟ್ಟಬೇಕು, ಏನ್ ಸಮಾಚಾರ ಅಂದ್ರೆ, ಇಲ್ಲ ಜಯಪ್ರಕಾಶ್ ಹೆಗಡೆ 1,05,000 ರೂಪಾಯಿ ಮೈನಸ್ ಆಗಿದೆ ಅಂತ. ನಾನೊಬ್ಬ ಹಾರ್ಟ್ ಪೇಷಂಟ್, ಆದ್ರೆ ನನಗಾಗಿರ್ತಕ್ಕಂಥ ಸಂತೋಷಕ್ಕಾಗಿ ನಾವು ಇವರು ಆಯೋಗದ ಅಧ್ಯಕ್ಷರಾಗಿ ಇಲ್ಲಿ ಬಂದಿರು. ಯಾಕಂದ್ರೆ ನಮ್ಮ ದೊಡ್ಡಿನ ತಲೆ ಸಾತ್ಕೊಳ್ಳೋರಿಗೆ ಅವರ ಸಮುದಾಯದ ನಾಯಕತ್ವವನ್ನು ವಹಿಸಿ ಇಲ್ಲಿ ಬಂದಿದ್ರು. ಆ ಸಂದರ್ಭ ರವಿಶಂಕರ್ ಎಲ್ಲ ಇದ್ದಾರೆ. ಹಾರ ತುರಾಯಿಗಳನ್ನೆಲ್ಲ ತಗೊಂಡೋದು ಇವ್ರಿಗೊಂದು ಹಾಕಿ ಒಂದು ಗೌರವಿಸಬೇಕು ಅಂತೇಳಿ ಅವ್ರು ಹೇಳಿದ್ರು. ಆಯೋಗದ ಅಧ್ಯಕ್ಷ ನಾನು, ಈ ಹಾರ ತುರಾಯಿನ ತಗೊಳ್ಬಾರ್ದು ಸುಬ್ರಹ್ಮಣ್ಯ, ಆದ್ರೆ ನೀವು ಪ್ರೀತಿಯಿಂದ ತಂದಿದ್ದೀರಿ, ಹಾಕೊಳ್ತೇನೆ, ಫೋಟೋ ಹೊಡಿಬೇಡಿ ಅಂತ. ರವಿಶಂಕರ್ ಇಲ್ಲೇ ಇದ್ದಾರೆ, ಫೋಟೋ ಹೊಡಿಬೇಡಿ ಅಂದ್ರೆ ಸೈಡಲ್ಲಿ ಕೂರಿಸಿ ಹಾರ ಹಾಕಿ ನಾವು ಕೃತಜ್ಞತೆಯನ್ನು ಸಲ್ಲಿಸಿದ್ವಿ. ಅಷ್ಟು ಮಾತ್ರ ಸಾಧ್ಯ. ನಂಗೆ ಇಲ್ಲೆಲ್ಲದಕ್ಕಿಂತ ಹೆಚ್ಚಾಗಿ ನೂರಾರು ಜನ ಹಾಸ್ಪಿಟಲ್ ಬಾಗಿಲಲ್ಲಿ ಹೋದಂತ ಸಂದರ್ಭದಲ್ಲಿ ನೆನಪು ಬರ್ತಕ್ಕಂಥದ್ದು ಜಯಪ್ರಕಾಶ್ ಹೆಗಡೆ ಅವರು. ನಮಗೆ ಹೇಳಿ ಸಹಾಯ ಮಾಡಲಿಲ್ಲ, ನಮ್ಗೆ ಗೊತ್ತಿಲ್ಲದೆ ಅನೇಕ ಸಹಾಯಗಳನ್ನು ಮಾಡಿದ್ದಾರೆ. ಬಂಧುಗಳೇ, ಇವತ್ತಿನ ದಿನ ಈ 1,000 1 ಕೋಟಿ ರೂಪಾಯಿಗೆ ಸಮಾನ ಸಣ್ಣದಲ್ಲ. ಯಾಕಂದ್ರೆ ಜೀವ ಅತ್ಯಂತ ಅಮೂಲ್ಯವಾದಂಥದ್ದು. ಜೀವ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಒಂದು ಕೂಲಿ ಮಹಿಳೆ ಸಿದ್ದರಾಮಯ್ಯನವರು ಕೊಟ್ಟಿದ್ದ 2,000 ರೂಪಾಯಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಚುನಾವಣೆ ಖರ್ಚಿಗಾಗಿ 1,000 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರೆ, ನಾವು ನೀವು ಹಗಲು ರಾತ್ರಿ ಸೇರಿ ಅವರ ಜಯಕ್ಕಾಗಿ ಯಾಕೆ ದುಡಿಬಾರದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ದಯಮಾಡಿ ಜಯಪ್ರಕಾಶ್ ಹೆಗಡೆ ಅವರು ಆ ಮಹಿಳೆ ಕೊಟ್ಟಿರ್ತಕ್ಕಂಥ 1,000 ರೂಪಾಯಿಯನ್ನ ನಾನು ಗೌರವಯುತವಾಗಿ ಅವರಿಗೆ ತಲುಪಿಸ್ತೀನಿ. ದಯಮಾಡಿ.